ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗೌರಿ ಹಬ್ಬ. ಇವತ್ತೇ ಮನೆಯೆಲ್ಲ ಕ್ಲೀನ್ ಮಾಡಿ ನಾಳೆಗೆ ಅಥವಾ ಇವತ್ತು ಸಾಯಂಕಾಲ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿನ್ನೆನೇ ಕಲ್ಲಂಗಡಿ ಹಣ್ಣು ತೊಗೊಬಂದಿದ್ಲು. ಶ್ರಾವಣಿಗೆ ಸಿಕ್ಕಾಪಟ್ಟೆ ಇಷ್ಟ ಕಲ್ಲಂಗಡಿ ಹಣ್ಣು ಅಂದರೆ. ಸೀಸನ್ ಇಲ್ಲದೇದಾಗ ಕಲ್ಲಂಗಡಿ ಅಂತಂದರೆ ಅಷ್ಟು ಏನು ಟೇಸ್ಟ್ ಇರಲ್ಲ, ಒಂಥರ ಸಪ್ಪೆ ಸಪ್ಪೆ ಬೆಂಡ್ ಬೆಂಡ್ ಥರ ಆಗ್ತಾ ಇರುತ್ತೆ. ಆದ್ರೂ ಅವಳು ನಾನು ನನ್ನ ಜೊತೆನೇ ಕರ್ಕೊಂಡೋಗಿದ್ದೆ ಅಂಗಡಿಗೆ, ಬಲವಂತ ಮಾಡಿ ಕಲ್ಲಂಗಡಿ ಹಣ್ಣನ್ನ ತೆಗೆಸ್ಕೊಂಡ್ಲು. ನೀನು ರಾತ್ರಿ ಕಟ್ ಮಾಡಿದ್ರೆ ಅರ್ಧ ವೇಸ್ಟ್ ಆಗುತ್ತೆ ಅಂತೇಳಿ ಬೆಳಗ್ಗೆನೇ ಕಟ್ ಮಾಡಿ ಕೊಟ್ಟೆ. ಬೆಳಗ್ಗೆ ಆದರೆ ಸ್ವಲ್ಪ ಸಂಜೆ ತನಕನೂ ತಿನ್ಬೋದಲ್ಲ ಅಂತೇಳಿ. ಹಾಗೆಯೇ ಇವತ್ತು ಮನೆ ಕ್ಲೀನ್ ಕೂಡ ಮಾಡ್ಕೊಬೇಕು ಅಂತೇಳಿ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಉಪ್ಪಿಟ್ಟು ಮಾಡಿದ್ರೂ ಕೂಡ ನಾನು ಅದಕ್ಕೆ ತರಕಾರಿ ಹಾಕಿ ಮಾಡೋದು. ಎಲ್ಲೋ ಅಪರೂಪಕ್ಕೆ ಬರೀ ಈರುಳ್ಳಿ ಟೊಮೊಟೊನ ಹಾಕಿ ನಾನು ಉಪ್ಪಿಟ್ಟನ್ನ ಮಾಡುವಂಥದ್ದು. ಇಲ್ಲ ಅಂದರೆ ಈ ಥರ ತರಕಾರಿ ಎಲ್ಲನೂ ಕೂಡ ಹಾಕಿ ಮಾಡ್ತೀನಿ. ಚೆನ್ನಾಗಿರುತ್ತೆ ತರಕಾರಿ ಹಾಕಿ. ಹಾಗೆಯೇ ಪ್ಲೈನ್ ಮಾಡೋದಕ್ಕಿಂತ ನಾವು ಅದಕ್ಕೆ ವಾಂಗಿಬಾತ್ ಪೌಡರು ಅಥವಾ ಮ್ಯಾಗಿ ಮಸಾಲ ಪೌಡರ್ ಬರುತ್ತೆ ಫೈವ್ ರುಪೀಸ್ದು, ಅದನ್ನು ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಪ್ಲೈನ್ಗಿಂತನೂ. ನಾನು ಜಾಸ್ತಿ ವಾಂಗಿಬಾತ್ ಪೌಡರು ಅಥವಾ ಮ್ಯಾಗಿ ಪೌಡರ್ನ ಹಾಕಿ ಮಾಡ್ತೀನಿ ಉಪ್ಪಿಟ್ಟು, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇರುವಾಗ ತಿನ್ನೋಕ್ಕಂತೂ ಟೇಸ್ಟಾಗಿರುತ್ತೆ. ಅದರಲ್ಲೂ ಶ್ರಾವಣಿಗೆ ಉಪ್ಪಿಟ್ಟು ಅಂದರೆ ಏನು ಅವಳೇನು ಒಂದೊಂದು ಸಲ ಬೇಜಾರು ಮಾಡ್ಕೊತಾಳೆ ಅಷ್ಟೇ. ಈ ಥರ ತರಕಾರಿ ಮಸಾಲೆ ಎಲ್ಲ ಹಾಕಿ ಮಾಡಿಕೊಟ್ರೆ ಅವಳೇನು ಬೇಜಾರು ಮಾಡ್ಕೊಳ್ಳಲ್ಲ, ತಿಂತಾಳೆ. ಕೆಲವರು ತರಕಾರಿನ ಕುಕ್ಕರಲ್ಲಿ ಒಂದು ವಿಸಲ್ನ ಕೂಗಿಸ್ಕೊಂಡ್ಬಿಡ್ತಾರೆ, ಆಮೇಲೆ ಉಪ್ಪಿಟ್ಟಿಗೆ ಡೈರೆಕ್ಟಾಗಿ ಹಾಕೊತಾರೆ. ನಾನು ಆ ಥರ ಮಾಡೋದಿಲ್ಲ, ಈ ಥರ ಒಗ್ಗರಣೆಯಲ್ಲೇ ಬೇಯಿಸ್ಕೊತೀನಿ. ಅಂದರೆ ಸ್ವಲ್ಪ ಸಣ್ಣಕ್ಕೇ ಹಚ್ಕೊಂಡಿರ್ತೀನಿ, ತುಂಬ ದಪ್ಪಕ್ಕೆ ಹಚ್ಕೊಳ್ಳಲ್ಲ. ಕುಕ್ಕರಲ್ಲಿ ಬೇಯಿಸಿ ಇದಕ್ಕೆ ಹಾಕೋದಕ್ಕಿಂತ ಇದರಲ್ಲೇ ಡೈರೆಕ್ಟಾಗಿ ಬೇಯಿಸ್ಕೊಬೋದು ಸಣ್ಣದಾಗೆ ಕಟ್ ಮಾಡಿದ್ರೆ. ಹಾಗೆ ನಾನು ಯಾವಾಗಲೂ ಬನ್ಸಿ ರವೆಲೇ ಉಪ್ಪಿಟ್ಟು ಮಾಡೋದು, ಸಣ್ಣ ರವೆಲೇನು ನಮ್ಮ ಮನೇಲಿ ಯಾವಾಗಲೂ ನಾವು ಸಣ್ಣ ರವೆಲಿ ಉಪ್ಪಿಟ್ಟು ಮಾಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಅದಾದರೆ ಸ್ವಲ್ಪ ಗಂಟಾದ್ರೂ ಆಗ್ಬೋದು. ಇದು ಬನ್ಸಿ ರವೆಲಿ ಆ ಥರ ಆಗೋದೇ ಇಲ್ಲ, ಗಂಟೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಯಾವಾಗಲೂ ಬನ್ಸಿ ರವೆಲೇ ಮಾಡ್ತೀನಿ. ಇನ್ನು ನಮ್ಮ ಉಪ್ಪಿಟ್ಟು ರೆಡಿ ಆಯಿತು. ಮಸಾಲೆ ಉಪ್ಪಿಟ್ಟು ಅನ್ಬೋದು, ತರಕಾರಿ ಉಪ್ಪಿಟ್ಟು ಅನ್ಬೋದು, ಚೆನ್ನಾಗಿರುತ್ತೆ ಈ ಥರ ಉಪ್ಪಿಟ್ಟು ಬಿಸಿದ್ರಲ್ಲಿ ತಿನ್ನೋದಕ್ಕೆ. ಅದ್ರ ಜೊತೆಗೆ ಮೊಸರು ಸೌತೆಕಾಯಿನೂ ಕೂಡ ತಿಂದ್ಬಿಟ್ಟು ಇವಾಗ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಈಗ ಶ್ರಾವಣ್ಯ ಬಾಗಿಲೆಲ್ಲ ಕಸ ಗುಡಿಸಿ ಒರೆಸಿ ಎಲ್ಲ ಆದಮೇಲೆ ನಾನು ಬಣ್ಣ ಹಾಕ್ತೀನಿ ಅಂತೇಳಿ ರಂಗೋಲಿನ ಬಿಡ್ತಿದ್ದಾಳೆ ಅವಳು. ಈಗ ಒಂದು ಒಂದು ಟೂ ಮಂತ್ ಆಯ್ತೇನೋ ಅಷ್ಟೇ ಅವಳು ರಂಗೋಲಿ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿ ಅವಳೇನೆ ಬಿಡ್ತಿದ್ದಾಳೆ. ನಾನು ಒಂದು ಬುಕ್ಸಲ್ಲಿ ಒಂದಷ್ಟು ರಂಗೋಲಿಗಳನ್ನ ಬಿಟ್ಟು ಇಟ್ಕೊಂಡಿರ್ತೀನಿ, ಅದನ್ನು ನೋಡಿ ಅವಳು ಬಿಡ್ತಾಳೆ ಅಥವಾ ಯೂಟ್ಯೂಬಲ್ಲಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿಕೊಂಡು ಬಿಡ್ತಾಳೆ. ಬಣ್ಣ ತುಂಬೋದಲ್ವ, ಸ್ವಲ್ಪ ಚಿಕ್ಕದಾಗೆ ಬಿಡು ಅಂತ ಹೇಳಿದ್ರು ಕೇಳಲಿಲ್ಲ, ಸ್ವಲ್ಪ ದೊಡ್ಡದಾಗೆ ಬಿಟ್ಲು. ಹೆಂಗಾದ್ರೂ ಮಾಡ್ಕೊಳ್ಳಿ ಅಂತೇಳಿ ನಾನು ಒಳಗಡೆ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊತಾ ಇದ್ದೀನಿ. ಇವತ್ತು ಮಂಗಳವಾರ, ಪರವಾಗಿಲ್ಲ, ನಾನು ಇವತ್ತೇ ಮಾಡಬೇಕಿತ್ತು.
ಆದರೆ ಸಾಯಂಕಾಲ ಪೂಜೆ ಮಾಡ್ತೀನಿ, ಇಲ್ಲ ಅಂತಂದರೆ ನಾಳೆನೇ ಗಣೇಶ ಹಬ್ಬದ ದಿವಸನೇ ಮಾಡೋಣ ಅಂತೇಳಿ ಎಲ್ಲ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಮಾ ಈಗ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಡೀಪ್ ಕ್ಲೀನ್ ಮಾಡಿದ್ವಲ್ಲ, ಹಾಗಾಗಿ ಎಲ್ಲ ಹಾಸಿಗೆ ಕವರು, ಸೋಫಾ ಕವರು ಎಲ್ಲ ತೆಗೆದ್ಬಿಟ್ಟು ಮಾಡ್ಕೊತೀನಿ. ನೋಡಿ, ಅವ್ರ ಅಪ್ಪ ಬಂದ ತಕ್ಷಣ ಅವಳಿಗೆ ದೊಡ್ಡದಾಗೋಯ್ತು ರಂಗೋಲಿ, ಬಣ್ಣ ತುಂಬೋದಿಕ್ಕೆ ಕಷ್ಟ ಆಗ್ತಿದೆ ಅಂತೇಳಿ ಅವ್ರ ಅಪ್ಪನ ಕೈಯಲ್ಲಿ ಹೆಲ್ಪ್ ತಗೊತಿದ್ದಾಳೆ. ಅವ್ರ ಅಪ್ಪ ಮಾಡಲ್ಲ ಅಂದ್ರೂ ಬಿಡ್ತಾ ಇಲ್ಲ. ನಾವುಗಳು ಕೇಳಿದ್ರು ಬೇಕಾದ್ರೆ ಮಾಡಲ್ಲ ಅಂತಾರೆ. ಒಂದೊಂದ್ಸಲ ಮಕ್ಕಳು ಎಷ್ಟು ಫೋರ್ಸ್ ಮಾಡಿದ್ರೆ ಏನು ಏನು ಕೆಲಸ ಆದ್ರೂ ಕೂಡ ಮಾಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅವ್ರಿಗೂ ಕೂಡ ಬರ್ತಾ ಇಲ್ಲ ಹೆಂಗೆ ಹಾಕ್ಬೇಕು ಅಂತೇಳಿ ಬಣ್ಣನ, ಆದ್ರೂ ಕೂಡ ಅವಳು ಫೋರ್ಸ್ ಮಾಡಿ ಹಾಕಿಸ್ಕೊಂಡ್ಲು. ಅಂದರೆ ಸ್ವಲ್ಪ ಚಿಕ್ಕವಳಲ್ವಾ, ದೊಡ್ಡದಾಯ್ತು ಬಣ್ಣ ತುಂಬೋದಿಕ್ಕೆ ಅಂತೇಳಿ ಅಷ್ಟೇ. ನೋಡಿ, ಒಂದು ದಪ್ಪ, ಒಂದು ಸಣ್ಣ, ಒಂದು ಕುಳ್ಳ ಆ ಥರ ಮಾಡಿದಾಳೆ. ಪರವಾಗಿಲ್ಲ, ಏನೋ ಒಂಥರ ಚೆನ್ನಾಗಿ ಬಂತು. ಇನ್ನು ಬಾಗಿಲಿಗೆ ಅಚ್ಚೆಗಳು ಬರುತ್ತಲ್ಲ, ಆ ಅಚ್ಚೆಯಲ್ಲಿ ಎರಡು ಬಾತುಕೋಳಿ, ಆ ಕಡೆ ಈ ಕಡೆ ಬಾತುಕೋಳಿ ಬರುತ್ತಲ್ಲ, ಅದನ್ನು ಮಾಡಿದಾಳೆ. ಇನ್ನು ಈ ಕೆಲಸ ಎಲ್ಲ ಮಾಡೋಷ್ಟರಲ್ಲಿ ನಾವು ಸಾಯಂಕಾಲ ಆಗಿತ್ತು. ಹಾಗಾಗಿ ಶ್ರಾವಣ್ಯನೂ ಕೂಡ ಸ್ನಾನ ಮಾಡ್ಕೊ ಬಂದಿದ್ಲು. ನಾನು ಕೂಡ ಸ್ನಾನ ಮಾಡ್ಕೊ ಬರೋಷ್ಟರಲ್ಲಿ ಸ್ವಲ್ಪ ಅಡುಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಡು ಅಂತ ಹೇಳಿ ಹೇಳಿದ್ದೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಸಾಮಾನು ತೊಳ್ಕೊಟ್ರೆ ಅದನ್ನು ಟಿಶ್ಯೂ ಪೇಪರ್ ತೊಗೊಂಡು ಒರೆಸ್ಕೊತಾ ಇದ್ದಾಳೆ. ಇವತ್ತು ಸಿಂಪಲಾಗೆ ಒಂದೊಂದು ಹೂವು ಇಟ್ಟು ಪೂಜೆನೇ ಮಾಡಿಬಿಡೋಣ, ಮಂಗಳವಾರ ಅಲ್ವಾ ಅಂತೇಳಿ ಹಂಗೆ ಸಿಂಪಲಾಗೆ ಪೂಜೆನೂ ಕೂಡ ಮುಗಿಸ್ಕೊತಾ ಇದ್ದೀನಿ. ನಮ್ಮ ಊರ ಕಡೆ, ನಮ್ಮ ಅಪ್ಪ ಅವ್ರ ಮನೆ ಕಡೆ ಎಲ್ಲ ಗೌರಿ ಹಬ್ಬ, ಗಣೇಶ ಹಬ್ಬ ಅಂತೆಲ್ಲ ಸಪ್ರೇಟಾಗಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಈ ಹಬ್ಬದಲ್ಲಿ ಯಾರು ಅಷ್ಟೇನು ಗ್ರ್ಯಾಂಡಾಗೆಲ್ಲ ಮಾಡೋದಿಲ್ಲ. ಯಾಕಂದರೆ ಈ ಟೈಮಲ್ಲಿ ನಾಟಿ ಜಾಸ್ತಿ, ರಾಗಿ ನಾಟಿ ಆಗಿರ್ಬೋದು, ಭತ್ತದ ನಾಟಿ ಆಗಿರ್ಬೋದು, ನಾಟಿ ಟೈಮ್ ಅಲ್ವಾ. ಹಾಗಾಗಿ ಈ ಹಬ್ಬ ಏನು ಅಷ್ಟು ಗ್ರ್ಯಾಂಡಾಗಿ ಬರಲ್ಲ. ಎಲ್ಲರೂ ಊರವರೆಲ್ಲ ಸೇರಿಸಿ ಒಂದು ಕಡೆ ಗಣೇಶನ ಕೂರಿಸಿರ್ತಾರೆ. ಅವರಿಗೆ ಇಷ್ಟ ಇರೋರು ಬೆಳಗ್ಗೆ ಅಥವಾ ಸಂಜೆ ಪೂಜೆನ ಮಾಡಿಸ್ಕೊತಾರೆ. ಕಡಲೆಕಾಳು ಅಥವಾ ಪ್ರಸಾದ ಏನಾದರೂ ಮಾಡಿ ಪೂಜೆ ಮಾಡಿಸ್ಕೊತಾರೆ. ಇಲ್ಲ ಅಂದರೆ ಗಣಪತಿ ಬಿಡೋ ದಿವಸ ಮಾಮೂಲಿ ಊರಲ್ಲೆಲ್ಲ ಮೆರವಣಿಗೆ ಬರ್ತಾರಲ್ಲ, ಆವಾಗ ಪೂಜೆ ಮಾಡ್ಕೊತಾರೆ. ಈ ಹಬ್ಬದಲ್ಲಿ ಮಾಮೂಲಿ ವಾರಗಳನ್ನ ನಾವು ಯಾವ ಥರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಾರ ಮಾಡ್ತೀವಿ ಅಷ್ಟು ಅದೇ ಥರನೇ ಇವ ಹಬ್ಬನೂ ಕೂಡ ಮಾಡ್ಕೊತಾರೆ. ಜ ತುಂಬ ಗ್ರ್ಯಾಂಡಾಗೆಲ್ಲ ಯಾರೂ ಮಾಡೋದಿಲ್ಲ. ನಾನು ನೋಡಿರೋ ಪ್ರಕಾರದಲ್ಲಿ ನಮ್ಮೂರಲ್ಲಿ ಒಬ್ಬರು ಕೂಡ ಗಣೇಶ ಕೂರ್ಸೋದೇ ಇಲ್ಲ ಅಂತಲೇ ಹೇಳ್ಬೋದು. ಕೂರ್ಸಿದ್ರೆ ಒಂದು ಬೀದಿಲೋ ಅಥವಾ ಎರಡು ಬೀದಿಲೋ, ನಾರ್ಮಲಾಗಿ ನಮ್ಮೂರಲ್ಲಿ, ನಮ್ಮೂರು ಚಿಕ್ಕದಾಗಿರೋದ್ರಿಂದ ಒಂದೇ ಕಡೆ ಗಣೇಶನ ಕೂರಿಸ್ತಾರೆ. ಹಾಗೆ ರಾಘು ಮನೆ ಕೂಡ ಕೂಡ ಅಷ್ಟೇ, ಏನು ಅಷ್ಟೊಂದು ಗ್ರ್ಯಾಂಡಾಗೆಲ್ಲ ಮಾಡೋದಿಲ್ಲ ಈ ಹಬ್ಬನ. ಸಿಂಪಲಾಗೆ ಈ ಥರ ಪೂಜೆನ ಮಾಡ್ಕೊತೀವಿ ಅಷ್ಟೇ. ಮೈಸೂರಲ್ಲೂ ಕೂಡ ಸುಮಾರು ಜನ ಮನೇಲೇ ಗಣೇಶನ ಕೂರಿಸಿ ಪದ್ಧತಿ ಇರೋರು ಮಾಡ್ತಾರೆ. ಇವತ್ತು ಮಂಗಳಗೌರಿ ಅಲ್ವಾ, ಗೌರಿನೂ ಕೂಡ ಪೂಜೆ ಮಾಡ್ತಿರ್ತಾರೆ. ಅದಕ್ಕೂ ಮುಂಚೆ ಸೋಮವಾರನೇ ಕೆಲವರು ಬಳೆ ಪೂಜೆ ಅಂತೆಲ್ಲ ಮಾಡಿ ಮಂಗಳವಾರ ಗೌರಿ ಪೂಜೆ ಮಾಡಿ ಬುಧವಾರ ಗಣೇಶನ ಪೂಜೆನೂ ಕೂಡ ಮಾಡ್ತಾರೆ. ಹಾಗೆಯೇ ನಾಳೆಗೆ ಇಡ್ಲಿ ಮಾಡೋಣ ಅಂತೇಳಿ ಸಂಪಳ ಕೂಡ ರೆಡಿ ಮಾಡಿದ್ದೀನಿ. ಹಾಗೆ ಕಾಳು ಕೂಡ ನೆನೆ ಹಾಕಿದ್ದೀನಿ. ಹಾಗೆ ಬೀನಿಸ್ ಪಲ್ಯ ಕೂಡ ಮಾಡಿದ್ದೆ, ರಸಂ ಕೂಡ ಮಾಡಿದ್ದೀನಿ. ನಿನ್ನ ರೈಸ್ ಒಂದು ಮಾಡಿ ಆರಾಮಾಗಿ ಊಟ ಮಾಡಿಕೊಂಡು ಮಲ್ಕೊಳ್ಳೋದು ಇಷ್ಟೇ ನಮ್ಮದು ಗೌರಿ ಹಬ್ಬ. ಸಿಂಪಲಾಗಿ ಗೌರಿ ಹಬ್ಬ ಮುಗ್ದೇ ಹೋಯ್ತು ಅಂತಲೇ ಹೇಳ್ಬೋದು. ಇದು ನೆಕ್ಸ್ಟ್ ಡೇ.
ಬೆಳಗ್ಗೆ ಎದ್ದು ಆಲ್ರೆಡಿ ಒಂದು ರೌಂಡು ಕಸ ಗುಡಿಸಿ ಮನೆಯೆಲ್ಲ ಒರೆಸಿದ್ದೀನಿ. ಇಡ್ಲಿ ಹಿಟ್ಟಂತೂ ತುಂಬ ಚೆನ್ನಾಗಿ ಉಬ್ಬಿತ್ತು. ಹಾಗಾಗಿ ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ನೈಸಾಗೆ ರುಬ್ಬಿಟ್ಟಿರ್ತೀನಿ ಅಕ್ಕಿ ಹಿಟ್ಟನ್ನ. ಹಾಗಾಗಿ ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ರವೆನ ಹಾಕ್ಕೊತೀನಿ. ಅದು ಚಿರೋಟಿ ರವೆ, ಸಣ್ಣ ರವೆ ಅಂತೀವಲ್ಲ, ಆ ರವೆನ ಹಾಕಿ ಮಿಕ್ಸ್ ಮಾಡಿದ್ರೆ ಇಡ್ಲಿ ಒಂದು ಅದಕ್ಕೆ ಬಂದು ಒಂಥರ ಚೆನ್ನಾಗಿರುತ್ತೆ. ತುಂಬ ನೈಸಾಗೂ ಇರಲ್ಲ, ತುಂಬ ತರಿ ತರಿಯಾಗೂ ಇರಲ್ಲ ಇಡ್ಲಿ. ಹಾಗಾಗಿ ನಾನು ಈ ಥರ ಮಾಡ್ಕೊತೀನಿ. ಒಂದೇ ಒಂದು ಚೂರು ಸೋಡಾನು ಕೂಡ ಹಾಕ್ಕೊತೀನಿ. ಸೋಡಾ ಹಾಕೋದೇ ಇಲ್ಲ ಅಂತಿಲ್ಲ, ಒಂದು ಸ್ವಲ್ಪ ಹಾಕ್ತೀನಿ, ಒಂದೊಂದು ಸಲ ಹಾಕ್ತೀನಿ, ಒಂದೊಂದು ಸಲ ಏನು ಹಾಕೋದಿಲ್ಲ. ಅಷ್ಟರಲ್ಲಿ ರಾಗು ಕೂಡ ಸೌತೆಕಾಯಿ ಮತ್ತು ಸ್ವಲ್ಪ ಸಿಹಿ ಚಟ್ನಿ ಮಾಡೋಣ ಅಂದ್ಕೊಂಡೆ. ಬೆಲ್ಲ ಎಲ್ಲ ಕೂಡ ತಂದಿಟ್ಟಿದ್ರು. ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವರಿಗೆ ಕಡಲೆಕಾಳು ಕೂಡ ನೆನೆಸಿಟ್ಟಿದ್ದೀನಿ. ಗಣೇಶನಿಗೆ ಯಾವಾಗಲೂ ಕಡಲೆಕಾಳೆ ಜಾಸ್ತಿ ಇಷ್ಟ. ನಮ್ಮೂರ ಕಡೆ ಎಲ್ಲ ಯಾರು ಜಾಸ್ತಿ ಮೋದಕ ಆ ಥರದ್ದೆಲ್ಲ ಮಾಡೋದಿಲ್ಲ, ಎಲ್ಲರೂ ಕೂಡ ಕಡಲೆಕಾಳೆ ಮಾಡ್ತಾರೆ. ಇನ್ನು ಅದು ಬಿಟ್ಟರೆ ಕಡುಬು ಕೂಡ ಮಾಡ್ತಾರೆ. ಅಂದರೆ ನಮ್ಮೂರಲ್ಲಿ ಈ ಹಬ್ಬ ಆಗಿ ಒಂದು ವಾರಕ್ಕೆ ಶಿವನ ಹಬ್ಬ ಮಾಡೋದ್ರಿಂದ ಆಲ್ಮೋಸ್ಟ್ ಅವತ್ತೇ ಮಾಡ್ಕೊತೀವಲ್ಲ ಅಂತೇಳಿ ಗಣೇಶ ಹಬ್ಬಕ್ಕೂ ಕೂಡ ಯಾರು ಅಷ್ಟೊಂದು ಮಾಡೋಕ್ಕೆ ಹೋಗೋದಿಲ್ಲ ಕಡುಬುನ. ಇವಾಗ ದೇವರಿಗೆ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಅದ್ರ ಜೊತೆ ಜೊತೆಗೆ ಅಡುಗೆ ಮನೆ ಮತ್ತು ದೇವ್ರ ಮನೆ ಎರಡೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಬೇಕು. ಹಾಗಾಗಿ ಇಡ್ಲಿ ತುಂಬಿ ಇಟ್ಬಿಟ್ಟು ಅದ್ರ ಜೊತೆಗೆ ಕಡಲೆಕಾಳು ಕೂಡ ಬೇಯಕ್ಕೆ ಇಟ್ಬಿಟ್ಟು ಹೋಗ್ಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಕಡಲೆಕಾಳು ಕೂಡ ಅಷ್ಟೇ ಸ್ವಲ್ಪನೇ ಇಟ್ಟಿದ್ದೀನಿ, ಏನು ಜಾಸ್ತಿ ಯಾರು ತಿನ್ನೋದಿಲ್ಲ ಅಂತೇಳಿ ಇದನ್ನು ನೈಟೇ ನೆನ್ ನೆನೆಸಿಟ್ಟಿದ್ದೆ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಒಂದು ಮೂರು ವಿಸಲ್ನ ಕೂಗಿಸ್ಕೊತೀನಿ. ಕಡಲೆಕಾಳು ಸ್ವಲ್ಪ ಚೆನ್ನಾಗಿ ಬೆಂದ್ರೇ ಚಂದ ತಿನ್ನೋದಿಕ್ಕೆ ಅಂತೇಳಿ.
ತಂದಿದ್ದೀನಿ.
ನಿನ್ನ ಅಷ್ಟರಲ್ಲಿ ಶ್ರಾವಣಿನ ಗರ್ಕೆ ತರಕ್ಕೆ ಕಳಿಸಿದ್ದೆ.
ನಾನೇ ಕಟ್ ಮಾಡಿಕೊಂಡು ಕಷ್ಟಪಟ್ಟು ಪಾರ್ಕ್ ಒಳಗಡೆ ಎಲ್ಲ ಹುಡ್ಕೊಬಂದು
ಅಯ್ಯೋ, ಏನು ಹೂವು ತಂದಾಳು ಹಂಗೆ ಆಡ್ತಾವಳೆ ಗರ್ಕೆ ತಂದಿರೋದಕ್ಕೆ. ಅದು ಅವ್ರ ಅಪ್ಪನ ಜೊತೆ ಹೋಗಿರೋದಕ್ಕೆ ಈ ಗರ್ಕೆ ತಂದಿರೋದು.
ಅವು
ಮೊದ್ಲು ಈ ಗರ್ಕೆ ತಂದವಳು ನೋಡಿ. ಅದೇ ನಮ್ ಕಡೆ ಇದನ್ನೆಲ್ಲ ದರ್ಬೆ ಹುಲ್ಲು ಏನೋ, ದರ್ಬೆ ಹುಲ್ಲಲ್ಲ ಇದು, ಗರ್ಕೆ ಅಲ್ಲ ಇದು, ಇದು ಇದು ಗರ್ಕೆ. ಗರ್ಕೆ ಚಿಕ್ಕ ಚಿಕ್ಕದಾಗಿರುತ್ತೆ ಈ ತರದ್ದು ಹುಲ್ ಕಿತ್ಕೊ ಬಂದವಳೆ. ಇವಾಗ ಅವ್ರ ಅಪ್ಪನ ಜೊತೆ ಹೋಗ್ಬಿಟ್ಟು ಗರ್ಕೆ ತಿಂದ್ಬ ಗರ್ಕೆ ತಂದ್ಬಿಟ್ಟು ಬಿಲ್ಡಪ್ ತಗತಾವಳೆ.
ನಮ್ಮಪ್ಪ ಏನು ಮಾಡಿಲ್ಲ ಫ್ರೆಂಡ್ಸ್, ನಮ್ಮಪ್ಪ ಏನು ತಗೊಂಡೇ ಇಲ್ಲ. ನಾನೇ ಎಲ್ಲಾನು ತೆಗ್ದು ಹುಡುಕಿ ಕಟ್ ಮಾಡಿ ತಂದಿರೋದು.
ಆಯ್ತು ಬಾವ.
ಅಚ್ಚಿಚ್ಚಿ ಪಾಚಿ ಪಿಚ್ಚಿ ಪಾಚಿ ಪಾಚಿ.
ಈಗ ಇದು ಇಡ್ಲಿ ಮತ್ತೆ ಕಡಲೆಕಾಳು ಹಾಕ್ತಾ ಇರಲಿ, ನಾನು ದೇವ್ರ ಮನೆ ಕ್ಲೀನ್ ಮಾಡ್ಬಿಡ್ತೀನಿ. ಕ್ಲೀನ್ ಎಲ್ಲ ಆಗೈತೆ, ಎಕ್ಸ್ಟ್ರಾ ಹೂವು ಎಲ್ಲ ಹಾಕ್ಬೇಕಷ್ಟೆ.
ಅದನ್ನು.
ಕ್ಲೀನ್ ಅಂತ ಏನಿಲ್ಲ, ನೆನ್ನೆ ಹಾಕಿದ ಹೂವು ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಫ್ರೆಶ್ ಆಗಿರೋ ಹೂವನೇ ಹಾಕೋಣ ಅಂತೇಳಿ ಎಲ್ಲ ಕೂಡ ಫ್ರೆಶ್ ಆಗಿರೋ ಹೂವು ಹಾಕೊಂಡಿದ್ದೀನಿ. ಹಾಗೆ ನಮ್ಮನೇಲೊಂದು ಪುಟ್ಟ ಗಣೇಶನ ವಿಗ್ರಹ ಇದೆ, ಅದು ಕೂಡ ನಮ್ಮನೆ ಗುರುಪ್ರವೇಶಕ್ಕೆ ಅಂತೇಳಿ ನಮ್ಮ ಕಂಪ್ನಿಯವರೇ ಕೊಟ್ಟಿದ್ದು. ನಾನು ಕೆಲಸ ಮಾಡ್ತಿದ್ವಲ್ಲ ಆ ಬ್ಯಾಚ್ ಅವರು ಕೊಟ್ಟಿದ್ರು. ಹಾಗಾಗಿ ಆ ಗಣೇಶನಿಗೆ ಸ್ವಲ್ಪ ಸಿಂಪಲಾಗಿ ಹೂವನ್ನೆಲ್ಲ ಇಟ್ಟು ಮತ್ತು ಗರಿಕೆ ಎಲ್ಲ ಇಟ್ಟು ಸಿಂಪಲಾಗಿ ಗಣೇಶನು ಕೂಡ ರೆಡಿ ಮಾಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಅಡುಗೆ ಮನೆಯೆಲ್ಲ ಆಯಿತು. ನಿನ್ನ ಪ್ರಸಾದ ಒಂದು ತಗೊಬಂದು ಪೂಜೆ ಮಾಡಬೇಕು. ಹಾಗಾಗಿ ಅಡುಗೆ ಮನೆ ಕಡೆಗೆ ಹೋಗ್ತೀವಿ. ಎರಡು ಕಡೆನೂ ಬ್ಯಾಲೆನ್ಸ್ ಮಾಡಿದ್ರೇ ಬೇಗ ಆಗೋದು, ಇಲ್ಲ ಒಂದು ಕಡೆ ಮಾಡ್ಕೊಂಡು ಹೋದರೆ ಒಂದು ಕಡೆ ಸುಮ್ಮನೆ ವೇಸ್ಟ್ ಆಗ್ತಾ ಇರುತ್ತೆ. ಸ್ವಲ್ಪ ಅಲ್ಲಿ ಬೇಯೋದು ಬೇಯಿಸ್ಕೊಂಡು ಇಲ್ಲಿ ಕೆಲಸ ಮಾಡ್ಕೊತಾ ಇದ್ರೇ ಸಮಾಧಾನ, ಎರಡು ಕಡೆನೂ ಕೆಲಸ ಆಗ್ತಿದೆ ಅಂತೇಳಿ. ಹಾಗಾಗಿ ಈಗ ಅಡುಗೆ ಮನೆಗೆ ಹೋಗ್ತೀನಿ. ಈಗ ಕಡಲೆಕಾಳು ಮೂರು ವಿಸಲ್ನ ಬೇಯಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. ಹಿಂಗೆ ಕೈಯಲ್ಲಿ ಫ್ರೆಶ್ ಮಾಡಿದ ತಕ್ಷಣ ಬರ್ತಾಯಿದೆ. ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿ ಒಂದು ಮೂರು ವಿಸಲ್ನ ಕೂಗಿಸ್ಕೊಂಡ್ರೆ ಸರಿ, ಒಂದು ವಿಸಲ್ಗೇನು ಅಷ್ಟೊಂದು ಬೇಯೋದಿಲ್ಲ ಇದು. ಇವಾಗ ಇದಕ್ಕೆ ಮಸಾಲೆಗೆ ಅಂತೇಳಿ ಫ್ರೆಶ್ ತೆಂಗಿನಕಾಯಿ ತುರಿನೂ ಕೂಡ ಹಾಕೊತಾ ಇದ್ದೀನಿ. ಸ್ವಲ್ಪ ಇರೋದ್ರಿಂದ ಇಲ್ಲಿ ಎರಡೇ ಎರಡು ಮೆಣಸಿನ್ಕಾಯಿ ಕೂಡ ಹಾಕೊತಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಶುಂಠಿ. ಇದನ್ನೆಲ್ಲ ನೀವು ತುರಿದು ಕೂಡ ಹಾಗೆ ಹಾಕೋಬೋದು. ನಾನು ಸ್ವಲ್ಪ ಗ್ರೈಂಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡು ಇದನ್ನು ನೀರು ಹಾಕ್ಕೊಳ್ದೇನೆ ಫುಲ್ಲು ನೈಸಾಗಿ ರುಬ್ಬಾರ್ದು. ಉಲ್ಟಾ ಮುಲ್ಡಲ್ಲಿ ಈ ಥರ ತರಿ ತರಿಯಾಗೆ ರುಬ್ಕೊಬೇಕು. ನೀವು ಹಂಗೆ ಹಚ್ಚಿ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಈಗ ಒಗ್ಗರಣೆ ಹಾಕ್ಕೊತೀನಿ. ಇವಾಗ ಅದೇ ಕುಕ್ಕರಿಗೆ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಬೇಕು. ಸಿಂಪಲ್ಲು, ಗಣೇಶನಿಗೆ ಕಡಲೆಕಾಳು ಪ್ರಸಾದಕ್ಕೆ ಅಂತೇಳಿ ಮಾಡೋಕ್ಕೋದ್ರೆ ಸಿಂಪಲಾಗೆ ಮಾಡ್ಬೋದು. ನಾನು ಯಾವತ್ತೂ ಮೋದಕ ಆ ಥರದ್ದೆಲ್ಲ ಟ್ರೈ ಮಾಡಿಲ್ಲ. ಹಾಗಾಗಿ ಈ ಕಡಲೆಕಾಳನ್ನೇ ನಾನು ಪ್ರತಿ ವರ್ಷ ಮಾಡ್ಕೊತೀನಿ. ಇವಾಗ ನಾವು ಏನು ರುಬ್ಬಿಟ್ಕೊಂಡಿದ್ವಿ ಅದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಸಾಕು. ಇವಾಗ ನಾವು ಆಲ್ರೆಡಿ ಕಡಲೆಕಾಳಿಗೆ ಉಪ್ಪು ಹಾಕಿರೋದ್ರಿಂದ ಇಲ್ಲಿ ನಾನು ಎಕ್ಸ್ಟ್ರಾ ಉಪ್ಪೇನು ಸೇರ್ಸೋಕೆ ಹೋಗಲಿಲ್ಲ. ಅದ್ರ ಅಲ್ಲದೆ ದೇವರಿಗೆ ಆಗಿರೋದ್ರಿಂದ ನಾನೇನು ಇಲ್ಲಿ ಉಪ್ಪು ಸಪ್ಪೆ ಏನು ನೋಡೋಕೆ ಹೋಗಲಿಲ್ಲ, ಕರೆಕ್ಟಾಗೇ ಇತ್ತು ಅಂತಲೇ ಹೇಳ್ಬೋದು. ಇವಾಗ ಕಡಲೆಕಾಳು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಗಣೇಶನಿಗೆ ಪ್ರಿಯವಾದಂಥ ಕಡಲೆಕಾಳು ಕೂಡ ರೆಡಿ ಆಯಿತು. ಇವಾಗ ಕಡಲೆಕಾಳು ತೊಗೊಂಡೋಗಿ ದೇವರಿಗೆ ನೈವೇದ್ಯಕ್ಕೆ ಇಟ್ಕೊಂಡು ಪೂಜೆ ಮಾಡ್ಕೊತೀನಿ. ಶ್ರಾವಣಿಗೇನೋ ಟ್ರೆಡಿಷ್ನಲ್ ಡ್ರೆಸ್ ಅಂತ ಏನು ಸ್ಟಿಚ್ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಈ ಹಬ್ಬಕ್ಕೇನೋ ಎಲ್ಲೂ ಹೊರಗಡೆ ಹೋಗಲ್ವಲ್ಲ, ಹೋದರೆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತೇಳಿ ಸಿಂಪಲಾಗೆ ನಾನು ಬೆಂಗಳೂರಿಗೆ ಹೋದಾಗ್ಲೇ ಡ್ರೆಸ್ ತೊಗೊಬಂದಿದ್ದೆ, ಅದನ್ನೇ ಕೂಡ ಹಾಕ್ಕೊಂಡಿದ್ದಾಳೆ. ಹಾಗೆಯೇ ಸ್ವಲ್ಪ ಬೇಗ ಎಬ್ಬಿಸ್ದೆ ಅಂತ ನಿದ್ದೆ ಮೂಡು, ಅಂದರೆ ಸ್ನಾನ ಮಾಡಿದ್ಲಲ್ವ ತಲೆಗೆಲ್ಲ, ಹಾಗಾಗಿ ನಿದ್ದೆ ಗುಂಗಲಿ ಇದ್ದಾಳೆ. ಅವಳು ನಾನು ಕೂಡ ಅವಳು ಕೂಡ ನನಗೆ ಪೂಜೆ ಮಾಡೋದಕ್ಕೆ ಅಂತೇಳಿ ಹೆಲ್ಪ್ ಮಾಡ್ತೀನಿ ಅಂತೇಳಿ ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾಳೆ. ನಮ್ಮನೇಲಂತೂ ಸಿಂಪಲಾಗೆ ಕ್ಯೂಟಾಗೆ ಈ ಥರ ಹಬ್ಬನ ಮಾಡಿದ್ವಿ. ನೀವೆಲ್ಲರೂ ಹೇಗೆ ಮಾಡಿದ್ರಿ ಗಣೇಶ ಗೌರಿ ಹಬ್ಬಕ್ಕೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಸುಮಾರು ಜನಕ್ಕೆ ಬಾಗಿನ ಅಂತೆಲ್ಲ ಕೊಡ್ತಾರೆ. ನಮ್ಮ ಸೈಡಲ್ಲೆಲ್ಲ ಬಾಗಿನ ಅಂತೆಲ್ಲ ಏನೂ ಕೊಡೋದಿಲ್ಲ. ಆವಾಗ ನಮ್ಮ ಅತ್ತೆ ನಮ್ಮ ಅಮ್ಮನ ಕಾಲದಲ್ಲೆಲ್ಲ ಏನೂ ಕೊಡ್ತಾ ಇರಲಿಲ್ಲ. ಈಗ ನಮ್ಮ ಕಾಲದಲ್ಲಿ ದುಡ್ಡು ಸೀರೆ ತೊಗೊಳೋದಿಕ್ಕೆ ಅಂತೇಳಿ ದುಡ್ಡು ಕೊಡ್ತಾರೆ. ಅದ್ರ ಬಿಟ್ಟು ನಮಗೆ ಮರದಲ್ಲಿ ಇಟ್ಟು ಬಾಗಿನ ಅಂತೆಲ್ಲ ಆ ಥರ ಎಲ್ಲ ನಮ್ಮ ಕಡೆ ಯಾರು ಪದ್ಧತಿ ಅಂತೂ ಇಲ್ಲವೇ ಇಲ್ಲ. ನಾನು ನೋಡೇ ಇಲ್ಲ ನಮ್ಮೂರ ಕಡೆ ಬಾಗಿನನ ಕಟ್ಟುವಂಥದ್ದು.
ಯಾವಾಗಲೂ ಅಷ್ಟೇ, ನಾವು ಮದುವೆಗಳಾಗಿರ್ಬೋದು ಫಂಕ್ಷನ್ಗಳಲ್ಲಿ ನಮ್ಮ ಕಡೆ ಮರದಲ್ಲಿ ಇಟ್ಟು ಬಾಗಿನ ಕೊಡುವಂಥ ಪದ್ಧತಿ ಇಲ್ಲವೇ ಇಲ್ಲ. ಈ ಥರ ಕೊಟ್ಟರೆ ಈಗ ಗೌರಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಬಟ್ಟೆ ಕೊಡಬೇಕು ಅಂತೇಳಿ ಕೈಗೆ ದುಡ್ಡನ್ನ ಕೊಡ್ತಾರೆ ಅಷ್ಟೇ. ಇನ್ನು ಅರ್ಶಿನ ಕುಂಕುಮ ತಗೊಂಡೋಗಿ ಕೊಡುವಂಥದ್ದು ಆ ಥರದ್ದು ಪದ್ಧತಿ ಎಲ್ಲ ನಮ್ಮ ಊರಲ್ಲಿ ಇಲ್ಲ. ಇನ್ನು ರಾಘು ಊರಲ್ಲಿ ಸ್ವಲ್ಪ ಜನ ಕೊಡೋದನ್ನ ನೋಡಿದ್ದೀನಿ, ಸ್ವಲ್ಪ ಜನ ಈ ಥರ ದುಡ್ಡು ತಗೋ ದುಡ್ಡಲ್ಲೇ ಕೊಡುವಂಥದ್ದು ನೋಡಿದ್ದೀನಿ ಅಷ್ಟೇ. ನಮ್ಮ ಕಡೆ ಆ್ಯಕ್ಚುಲಿ ಇಲ್ಲ, ಮೊರದಲ್ಲಿ ಎಲ್ಲ ಇಟ್ಟು ಬಾಗಿನ ಕೊಡುವಂಥದ್ದು. ನಿಮ್ಮ ಕಡೆ ಎಲ್ಲ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಕಡೆ ಬಾಗಿನನ ಮೊರದಲ್ಲೇ ಇಟ್ಟು ಬಾಗಿನನ ಕೊಡ್ತಾರಾ ಅಂತೇಳಿ. ಇನ್ನು ನಾನು ಪೂಜೆ ಮಾಡಾದ್ಮೇಲೆ ಶ್ರಾವಣ್ಯನೂ ಕೂಡ ಪೂಜೆ ಮಾಡ್ತಿದ್ದಾಳೆ ಅವಳು ಕೂಡ. ನಿನ್ನ ನನಗೂ ಸ್ವಲ್ಪ ಅಡುಗೆ ಮನೆಯಲ್ಲಿ ಕೆಲಸ ಇತ್ತು ಅಂತೇಳಿ ಅಡುಗೆ ಮನೆಯಲ್ಲಿ ಚಟ್ನಿ ರುಬ್ಬಿರಲಿಲ್ಲ, ಹಾಗಾಗಿ ಚಟ್ನಿ ರುಬ್ಕೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಇವ್ರು ಪೂಜೆ ಮಾಡೋಷ್ಟರಲ್ಲಿ ನಾನು ಚಟ್ನಿ ರೆಡಿ ಮಾಡ್ಕೋಬೋದು ಅಂತೇಳಿ. ಹಾಗೆ ರಾಗುನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ನಿನ್ನ ತಿಂಡಿಗೆ ಮೊದಲೇ ಹೇಳ್ದಂಗೆ ಇಡ್ಲಿ ಎಲ್ಲ ಮಾಡಿಟ್ಟಿದ್ದೆ, ಅದಕ್ಕೆ ಸಿಹಿ ಚಟ್ನಿ ಖಾರ ಚಟ್ನಿ ಎರಡೂ ಕೂಡ ಮಾಡಿದ್ದೆ. ಇವತ್ತು ಹಬ್ಬ ಅಲ್ಲ, ಸ್ವಲ್ಪ ಸ್ಪೆಷಲಾಗಿರಲಿ ಅಂತ ಅಷ್ಟೇ. ಇವತ್ತಿನ ತಿಂಡಿ ನಮಗೆ ಇಡ್ಲಿ ಮತ್ತು ಕಾಳು, ಸಿಹಿ ಚಟ್ನಿ ಖಾರ ಚಟ್ನಿ. ಇಡ್ಲಿಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಸಿಹಿ ಚಟ್ನಿ ಖಾರ ಚಟ್ನಿ. ನಾನು ಇಡ್ಲಿ ಮಾಡೋದೇ ಅಪರೂಪ, ಮಾಡಿದಾಗ ಈ ಥರ ಎರಡು ಥರ ಚಟ್ನಿ ಮಾಡಿದಾಗ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನನಗೆ ಅಷ್ಟು ಇಡ್ಲಿ ಇಷ್ಟ ಆಗಲ್ಲ, ಅದೇನಂತ ಗೊತ್ತಿಲ್ಲ. ನಾನು ಎಲ್ಲಾದರೂ ಹೊರ್ಗಡೆ ಹೋದಾಗ ಜಾಸ್ತಿ ದೋಸೆ ದೋಸೆನೇ ಇಷ್ಟಪಡ್ತೀನಿ, ಇಡ್ಲಿನ ಅಷ್ಟು ಇಷ್ಟಪಡಲ್ಲ. ಇನ್ನು ತಿಂಡಿ ಎಲ್ಲ ತಿನ್ಕೊಂಡು ನಾವು ಗಣೇಶನ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ನಾನು ಶ್ರಾವಣಿ ಇಬ್ಬರು ಕೂಡ ಮೂರು ಜನನೂ ಕೂಡ ರೆಡಿಯಾಗಿದ್ವಿ. ಅದ್ರ ಜೊತೆಗೆ ಸ್ವಲ್ಪ ಮಳೆ ಕೂಡ ಬರ್ತಾಯಿತ್ತು, ಹಾಗಾಗಿ ಕಾರಲ್ಲೇ ಹೋಗೋಣ ಅಂತೇಳಿ ಹೊರಟ್ವಿ. ಬಟ್ ನಮ್ಮ ಶ್ರಾವಣಿಗೆ ಕಾರು ಅಂತಂದರೆ ನಾನು ಬರೋದೇ ಇಲ್ಲ ಅಂತೇಳಿ ಹೇಳ್ತಾಳೆ. ಅವಳಿಗೆ ಸಿಟಿ ಒಳಗಡೆ ಕಾರಲ್ಲಿ ಹೋಗೋದು ಅಷ್ಟು ಇಷ್ಟ ಇಲ್ಲ, ದೂರಕ್ಕೋ ಅಂದರೆ ದೂರ ಹೋಗ್ಲೇಬೇಕಲ್ಲ ಅಂತೇಳಿ ಅಡ್ಜಸ್ಟ್ ಮಾಡ್ಕೊತಾಳೆ, ಸ್ವಲ್ಪ ದೂರ ಮಲ್ಕೊತೀನಿ ಅಂತೇಳಿ. ಹಾಗಾಗಿ ನಾನು ಬರಲ್ಲ ಅಂತಲೇ ಹೇಳ್ತಾ ಇದ್ಲು. ಬಾ ಮಳೆ ಬರ್ತದೆ ಅಂತೇಳಿ ಅವ್ರ ಅಪ್ಪ ಇಲ್ಲ ಬ ಕಾರಲ್ಲೇ ಹೋಗೋಣ ಅಂತೇಳಿ ಹೋದ್ವಿ. ನಾನು ಮೈಸೂರಿಗೆ ಬಂದು ಒಂದು ಹನ್ನೊಂದು ವರ್ಷ ಆಯ್ತೇನೋ, ಅಂದರೆ ನೂರೊಂದು ಗಣಪತಿ ದೇವಸ್ಥಾನದ ಮುಂದೆ ಅದು ಎಷ್ಟು ಸಲ ಓಡಾಡಿದೀವೋ ಗೊತ್ತಿಲ್ಲ. ಯಾಕಂದರೆ ನಾವು ಸಿಟಿಗೆ ಹೋಗ್ಬೇಕಾದ್ರೆ ಇದೇ ರೋಡಲ್ಲಿ ಹೋಗ್ತೀವಿ ಬರ್ತೀವಿ, ಆ ರೋಡ್ಗೂ ಕೂಡ ಮೂರ್ತಿ ಕಾಣಿಸುತ್ತೆ. ಬಟ್ ನಾನು ಒಳಗಡೆಗೆ ಒಂದು ದಿವಸನೂ ಹೋಗಿಲ್ಲ, ಹದಿಮೂರು ವರ್ಷದಲ್ಲಿ ಒಂದು ಸಲನೂ ಹೋಗಿಲ್ಲ. ಹಾಗಾಗಿ ಈ ವರ್ಷ ನಾನು ಇದೇ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಹಾಗಾಗಿ ಇದೇ ದೇವಸ್ಥಾನಕ್ಕೆ ಕರ್ಕೊಬಂದೆ, ದೂರ ಆದರೂ ಪರವಾಗಿಲ್ಲ ಅಂತ. ಇಲ್ಲಿ ಬಂದು ನೋಡಿದ್ರೆ ಸಿಕ್ಕಾಬಟ್ಟೆ ಜನ ಇದ್ರು, ಹಾಗಾಗಿ ರಾಘು ಇಷ್ಟೊತ್ತೆಲ್ಲ ನಿಂತ್ಕೊಳಕ್ ಆಗಲ್ಲ ಇಲ್ಲಿ ಅಂತೇಳಿ ವಾಪಸ್ ರಿಟರ್ನ್ ಕರ್ಕೊಂಡು ಹೋಗ್ಬಿಟ್ರು. ಅದು ಇದು ದೇವಸ್ಥಾನ ನೂರೊಂದು ಗಣಪತಿ ಏನಂದರೆ ರೋಡ್ ಮಧ್ಯದಲ್ಲೇ ಇರುವಂಥದ್ದು, ಹಾಗಾಗಿ ರೋಡ್ಗೇನೆ ಕಾಣಿಸುತ್ತೆ. ಹಾಗೆ ಕೈ ಮುಕ್ಕೊಂಡು ಹೋದ್ವಿ. ಸಾಯಂಕಾಲ ಕರ್ಕೊಬತ್ತೀನಿ ಅಂತೇಳಿ ವಾಪಸ್ ಕರ್ಕೊಂಡೋದ್ರು. ನಾವು ಹೊರಟಿದ್ದೇ ಸರಿ ಹೋಯ್ತು. ನಾವು ಹೊರಡ್ಬೇಕಾದ್ರೆ ಸಿಕ್ಕಾಬಟ್ಟೆ ಮಳೆನೇ ಬಂತು, ಜೋರಾಗೆ ಬಂತು. ಬಟ್ ಅಲ್ಲೆಲ್ಲ ನಿಂತ್ಕೊಳ್ಳೋಕೆ ಅಷ್ಟು ವ್ಯವಸ್ಥೆ ಮಾಡಿಲ್ಲ. ಅಂದರೆ ಈ ಈ ಹಬ್ಬದಲ್ಲಿ ಮಾತ್ರ ಇಷ್ಟೊಂದು ಜನ ರಶ್ ಆಗ್ತಾರೆ. ಅದಾದಮೇಲೆ ಸ್ವಲ್ಪ ಜನ, ತುಂಬ ಜನ ಇಲ್ಲಿ ಹೊಸ ಗಾಡಿನ ತಗೊಂಡ್ರೆ ಈ ದೇವಸ್ಥಾನದಲ್ಲೇ ಪೂಜೆ ಮಾಡಿಸುವಂಥದ್ದು ಮೈಸೂರಲ್ಲಿ. ನಾನು ಯಾವಾಗ ನೋಡಿದ್ರೂ ಸಂಜೆ ಹೊತ್ತು ಬೆಳಗ್ಗೆ ಹೊತ್ತು ಸುಮಾರು ಒಂದು ಎರಡು ಮೂರು ನಾಲ್ಕು ಗಾಡಿನಾರು ಇಟ್ಕೊಂಡು ಪೂಜೆ ಮಾಡಿಸ್ತಾನೆ ಇರ್ತಾರೆ ಅಲ್ಲಿ. ಹಾಗಾಗಿ ನೀನು ಸಾಯಂಕಾಲ ಸಿಂಪಲಾಗಿ ಪೂಜೆ ಎಲ್ಲ ಮುಗೀತು. ಇವಾಗ ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು, ಅವ್ರ ಮನೆಗೆ ಹೋಗೋಣ ಅಂತೇಳಿ ಸಿಂಪಲಾಗಿ ರೆಡಿ ಆಗ್ತಾ ಇದ್ದೀನಿ. ಹಾಗೆ ಶ್ರಾವಣ್ಯನೂ ಕೂಡ ಬರ್ತೀನಿ ಅಂತ ಹೇಳ್ತಾ ಇದ್ಲು. ಬೇಡ ನಾನೇ ಹೋಗಿ ಬರ್ತೀನಿ ಅಂತೇಳಿ. ಈ ಹಬ್ಬ ಏನು ಎಲ್ಲರೂ ಮಾಡ್ತಾರೆ ಅಂತೇಳಿ ಸ್ವಲ್ಪ ಜನ, ನಮ್ಮ ಬೀದಿಲಿ ಒಂದು ಇಬ್ಬರೋ ಮೂರು ಜನನ ಮಾಡ್ಬೋದು ಅಷ್ಟೇ. ನಮ್ಮ ಪಕ್ಕದ ಬೀದಿಯೆಲ್ಲ ಅವರು ಕರೆದಿದ್ರು ನನ್ನ, ಹಾಗಾಗಿ ಸೀರೆನೇ ಉಟ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಡ್ರೆಸ್ಸೇ ಹಾಕೊಂಡು ಹೋಗ್ಬೋದಿತ್ತು ಒಂದು ಇಬ್ಬರು ಮನೆಗೆ ಹೋಗೋದಿಕ್ಕಷ್ಟೇ, ಬಟ್ ಸೀರೆ ಹಾಕ್ಕೊಳ್ಳೋಣ ಅರ್ಶಿನ ಕುಂಕುಮಕ್ಕಲ್ವಾ ಹೋಗ್ತಾ ಇರೋದು ಅಂತೇಳಿ ಸೀರೆನೇ ರೆಡಿ ಮಾಡ್ಕೊತಾ ಇದೆ. ಹಾಗೆ ಶ್ರಾವಣಿ ಕೂಡ ಹೆಲ್ಪ್ ಮಾಡ್ತಾ ಇದ್ಲು. ಅಷ್ಟರಲ್ಲಿ ನೇತ್ರ ಅವರು ನನ್ನ ಫ್ರೆಂಡು, ಸುಮಾರು ವಿಡಿಯೋದಲ್ಲಿ ನೋಡಿರ್ತೀರಾ, ನಮ್ಮ ನೇಬರು ಕೂಡ, ಅವರು ಕೂಡ ಗಣೇಶನ ಕೂರಿಸ್ತಾರೆ, ಗಣೇಶ ಗೌರಿ ಹಬ್ಬನ ಮಾಡ್ತಾರೆ. ಹಾಗಾಗಿ ಅರ್ಶಿನ ಕುಂಕುಮಕ್ಕೆ ಕರೆಯಕ್ಕೆ ಅಂತೇಳಿ ಬಂದರು. ಅವ್ರ ಜೊತೆನೂ ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅವರು ಅಂದರೆ ಸುಮಾರು ಜನನ ಕರೀತಾರೆ ಅವರು ಅರ್ಶಿನ ಕುಂಕುಮಕ್ಕೆ. ಅವ್ರಿಗೂ ಕೂಡ ಅರ್ಶಿನ ಕುಂಕುಮನ ಕೊಟ್ಟು ನಾನು ಸ್ವಲ್ಪ ದೂರ ಅಲ್ವಾ, ಅಂದರೆ ಒಂದು ಬೀದಿ ಎರಡು ಬೀದಿ ಬಿಟ್ಟು ಹೋಗಬೇಕು, ಒಬ್ಬಳೇ ಹೋಗ್ಬೇಕಲ್ಲ ಅಂತೇಳಿ ಫಸ್ಟು ಅಲ್ಲಿಗೆ ಹೋಗಿ ಬರೋಣ ಅಂತೇಳಿ ಅವರು ಕೂಡ ಹೊರಟರು. ನಾನು ಕೂಡ ಅರ್ಶಿನ ಕುಂಕುಮ ತಗೊಬರೋಕ್ಕೆ ಅಂತೇಳಿ ಹೊರಟೆ. ಇದೇ ನಾನು ಬಂದಿರುವಂಥ ಮನೆ. ಇವ್ರು ಬಂದು ನನ್ನ ಹತ್ರ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊತಿದ್ರು, ಆಂಟಿ ವಿಮಲಾ ಆಂಟಿ ಅಂತೇಳಿ. ಇವರು ಒಂದು ಎರಡು ಎರಡು ಮೂರು ವರ್ಷದವಿಂದ ನನ್ನ ಅರ್ಶಿನ ಕುಂಕುಮಕ್ಕೆ ಈ ಹಬ್ಬಕ್ಕೆ ಕರೀತಾರೆ. ಹಾಗಾಗಿ ಇವ್ರ ಮನೆಗೆ ಹೋಗಿ ನಾನು ಅರ್ಶಿನ ಕುಂಕುಮ ತರೋಷ್ಟರಲ್ಲಿ ಶ್ರಾವಣ್ಯ ನೇತ್ರ ಅವ್ರ ಮನೆಗೆ ಹೋಗೋಕ್ಕೆ ಅಂತೇಳಿ ರೆಡಿಯಾಗಿದ್ದಾಳೆ. ಅವಳು ಕೂಡ ಸಿಂಪಲಾಗಿ ಒಂದು ಫ್ರಾಕ್ ಹಾಕೊಂಡಿದ್ದಾಳೆ. ಹಾಕೊಂಡಿದ್ದು ಫ್ರಾಕು ಬೇಡ ಅಂತ ಹೇಳ್ಬಿಟ್ಟು ಈ ಫ್ರಾಕ್ನ ಹಾಕೊಂಡು ರೆಡಿಯಾಗಿದ್ದಾಳೆ. ಇವಾಗ ನೇತ್ರ ಅವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಂಡ್ಬರ್ತೀನಿ. ಇವರು ಅಷ್ಟೇ ಪ್ರತಿ ವರ್ಷ ಮಾಡ್ತಾರಂತೆ, ಇವರು ಪದ್ಧತಿ ಇದೆಯಂತೆ ಇವ್ರ ಅತ್ತೆ ಮನೆ ಕಡೆ. ಹಾಗಾಗಿ ಇವರು ಕೂಡ ಮಾಡ್ತಾರೆ. ಈ ಮನೆಗೆ ಬಂದಾಗಿಂದನೂ ಬರ್ತಿದ್ದೀನಿ ಇವ್ರ ಮನೆಗೆ ಅರ್ಶಿನ ಕುಂಕುಮ ತಗೊಳ್ಳೋದಿಕ್ಕೆ. ಇವರು ಅಷ್ಟೇ ಪುಟ್ಟದಾಗಿ ಗಣೇಶನು ಕೂಡ ತಂದು ಗೌರಿ ಮತ್ತೆ ಗಣೇಶಂಗೆ ಕರ್ಜಿಕಾಯಿ ಹಾರನು ಕೂಡ ಹಾಕಿದ್ರು. ತುಂಬಾ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡ್ತಾರೆ ಇವರು ಕೂಡ. ಅಂದ್ರೆ ಪದ್ಧತಿಗಳು ಯಾರಿಗಿರುತ್ತೋ ಅವ್ರುಗಳು ಮಾಡ್ಕೊಂಡು ಹೋದ್ರೆ ಸರಿ. ಈಗ ವರಮಹಾಲಕ್ಷ್ಮಿ ಹಬ್ಬದ ತರ ಎಲ್ಲರೂ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ಅಂತ ಅನ್ಸುತ್ತೆ ನೆಕ್ಸ್ಟು. ಈಗ ವರಮಹಾಲಕ್ಷ್ಮಿ ಹಬ್ಬ ಸಾಮಾನ್ಯವಾಗಿ ಯಾರೂ ಕೂಡ ಮಾಡ್ತಿರ್ಲಿಲ್ಲ, ಇವಾಗ ಒಬ್ರು ನೋಡಿ ಒಬ್ರು ನೋಡಿ ಮಾಡ್ತಿರ್ತಾರಲ್ವ. ಹಾಗಾಗಿ ನೆಕ್ಸ್ಟ್ ಬರೋ ದಿನಗಳಲ್ಲೂ ಗೌರಿ ಗಣೇಶ ಹಬ್ಬನೂ ಇದೇ ತರಹ ಆಗ್ಬೋದು. ಬಟ್ ಅಂದ್ರೆ ಗಣೇಶಂಗೆ ಸ್ವಲ್ಪ ಮಡೀಲಿ ಜಾಸ್ತಿ ಮಾಡಬೇಕು ಅಂತೇಳಿ ಅಷ್ಟೊಂದು ಇಂಟ್ರೆಸ್ಟ್ ಯಾರು ತೋರ್ಸೋಕ್ ಹೋಗೋದಿಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೋರಿಸುವಷ್ಟು. ಇನ್ನು ನಾವು ಅಲ್ಲಿಂದ ಅರ್ಶಿನ ಕುಂಕುಮ ತಗೊಂಡು ಬಂದಿದ್ದೆ ಪುನಃ ದೇವಸ್ಥಾನಕ್ಕೆ. ಈಗ ಬೆಳಗ್ಗೆ ಬಂದ್ವಲ್ಲ ಅಷ್ಟೇ ಜನ ರಶ್ ಇದ್ರು. ರಾಘು ರಶ್ ಇದೆ ರಶ್ ಇದೆ ಅಂತಂದ್ರು. ನಾವು ಎರಡು ಟೈಮ್ ಬಂದಿದ್ದೀನಿ, ಈ ಸಲ ದರ್ಶನ ಮಾಡಲೇಬೇಕು ಅಂತೇಳಿ ರಶ್ ಕ್ಯೂವಲ್ಲೇ ನಿಂತ್ಕೊಂಡ್ವಿ. ಬಟ್ ಏನಂದ್ರೆ ಒಂದು ಹಾಫ್ ಅನ್ ಅವರಲ್ಲೆಲ್ಲ ಮೂವ್ ಆಗ್ಬಿಡ್ತು. ಅಂದ್ರೆ ಬೆಳಗ್ಗೆ ಸ್ವಲ್ಪ ಲೇಟ್ ಆಗ್ತಾ ಇತ್ತು, ದೇವ್ರಿಗೆ ಅಲಂಕಾರ ಅಭಿಷೇಕ ಎಲ್ಲ ಮಾಡ್ತಿದ್ರಲ್ವ, ಹಾಗಾಗಿ ಅಷ್ಟೊಂದು ಮೂವ್ ಆಗ್ತಿರ್ಲಿಲ್ಲ. ಇವಾಗೆಲ್ಲ ಸ್ವಲ್ಪ ಜಾಸ್ತಿನೇ ಮೂವ್ ಆಗ್ತಿದೆ ಅಂತೇಳಿ ನಾವು ಕೂಡ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಆ ಒಂದು ಹಾಫ್ ಅನ್ ಅವರಲ್ಲೇ ಬೇಗ ದರ್ಶನ ಆಗೋಯ್ತು. ನಾನು ಈ ದೇವಸ್ಥಾನದ ಒಳಗಡೆ ಹೋಗೇ ಇರ್ಲಿಲ್ವಲ್ಲ.
ಇವತ್ತೇ ಹೋಗಿ ದರ್ಶನ ಮಾಡಬೇಕು ಅಂತ ನನಗಂತೂ ತುಂಬ ಆಸೆ ಇತ್ತು. ಹಾಗಾಗಿ ನೋಡಿ, ನೂರೊಂದು ಗಣಪತಿ ದೇವಸ್ಥಾನ ಒಳಗಡೆಗೆ ಬಂದ ತಕ್ಷಣ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಡೆಕೋರೇಷನ್ಗಂತೂ ಈಗಂತೂ ಎಲ್ಲ ದೇವಸ್ಥಾನಗಳಲ್ಲೂ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆಯೇ ಇದು ದೇವಸ್ಥಾನ ನೂರೊಂದು ಗಣಪತಿ ಅಂತಂದರೆ ಹಿಂದೆ ಮುಂದೆ ಎಲ್ಲ ಸೇರಿ, ಇದು ಬ್ಯಾಕ್ ಸೈಡು ನಾನು ಆವಾಗಲೇ ತೋರಿಸಿದ ಮುಂದೆ ಅದೆಲ್ಲ ಸೇರಿ ನೂರೊಂದು ಗಣಪತಿ ಇದೆ ನೋಡಿ. ಎಲ್ಲರಿಗೂ ಒಂದೇ ಥರ ಶಾಲು ಹಾರ ಆ ಥರ ಹಾಕಿ ತುಂಬ ಚೆನ್ನಾಗಿ ಇಲ್ಲಿ ಪೂಜೆನೂ ಕೂಡ ಮಾಡ್ತಾರೆ. ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಅಷ್ಟೊಂದೆಲ್ಲ ಲೇಟ್ ಆಗಲಿಲ್ಲ, ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ಇಲ್ಲಿ ನೋಡಿ, ಗೌರಿ ದೊಡ್ಡದು, ಗಣೇಶ ಚಿಕ್ಕದು. ಎಲ್ಲ ಕಡೆನೂ ಅಷ್ಟೇ ಗಣೇಶನ ದೊಡ್ಡದಾಗಿ ಮಾಡಿಬಿಟ್ಟು ಗೌರಮ್ಮನ ಚಿಕ್ಕದು ಪುಟಾಣಿ ತಂದಿಟ್ಟಿರ್ತಾರೆ. ಗಣೇಶನ ದೇವಸ್ಥಾನದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಅವ್ರ ಅಮ್ಮನ ದೊಡ್ಡ ಅಮ್ಮನ ಇಟ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಅಲ್ಲೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೇನೆ ಪ್ರಸಾದಕ್ಕೆ ಅಂತೇಳಿ ಲಾಡು ಕೊಟ್ಟರು. ನಮ್ದು ಈಗಿತ್ತು ಗೌರಿ ಗಣೇಶ ಹಬ್ಬದ ದಿನದ ವಿಡಿಯೋ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.